ಅಲ್ಲಿ ಆದಂಥ ದೌರ್ಜನ್ಯಗಳ ಬಗ್ಗೆ ಸ್ವತಃ ನಾನು ಹತ್ರ ಹತ್ರ ಒಂದು ಇಪ್ಪತ್ತೈದು ದಿನ ಧರ್ಮಸ್ಥಳದಲ್ಲಿ ಕೆಲಸಗಾರನಾಗಿ ಹೋಗಿ ತಿಳ್ಕೊಂಡಿದ್ದೇನೆ, ಏನು ಮಾಡಿದ್ದಾರೆ, ಏನು ಮಾಡ್ತಿದ್ದಾರೆ ಅಂತ. ಕೆಲವೊಂದು ತಾಯಂದ್ರಿಗೆ ಹೆಣ್ಮಕ್ಳು ಇವತ್ತಿಲ್ಲ. ಯಾಕೆ ಕೇಳಿದರೆ ಸ್ವತಃ ಗೊತ್ತಿದ್ರೂ ಕೂಡ ದೂರು ಕೊಡಲಾಗದಂಥ ಪರಿಸ್ಥಿತಿಯಲ್ಲಿದ್ದಾರೆ. ನನಗೆ ಎರಡು ಹೆಣ್ಮಕ್ಳು, ಒಬ್ಬಳನ್ನು ಕಳ್ಕೊಂಡಿದ್ದೀನಿ, ಅವಳು ಅತ್ಯಾಚಾರ ಆಗಿ ಸತ್ತಿದೆ ಅಂತ ಗೊತ್ತಿದ್ರು ಕೂಡ ದನಿಗಳು ಕಂಪ್ಲೇಂಟ್ ಕೊಡಬಾರ್ದು, ಇನ್ನೊಂದು ಮಗಳಿದ್ದಾಳೆ ಅವಳನ್ನು ನೋಡ್ಕೊಳ್ಳೋ ಅಂತ ಹೇಳಿದ್ದನ್ನು ಕೂಡ ನಾವು ನೆನಪು ಮಾಡ್ಕೊಳ್ಬೇಕಾಗಿದೆ. ಯಾಕಂದರೆ ಅಷ್ಟೊಂದು ದೌರ್ಜನ್ಯಗಳು ಧರ್ಮಸ್ಥಳದಲ್ಲಿ ನಡೀತಾ ಇದೆ. ಈಗಾಗಲೇ ಹೇಳಿದರು, ಪದ್ಮಲತಾ ಕೊಲೆ ಪ್ರಕರಣ ಯಾಕಾಯಿತು, ವೇದವಲ್ಲಿ ಪ್ರಕರಣ ಯಾಕಾಯಿತು ಅನ್ನೋದನ್ನು ಹೇಳಿದ್ದಾರೆ. ಆದರೆ ಈ ಎರಡೂ ಪ್ರಕರಣಗಳಲ್ಲಿ ಆರೋಪಿಯನ್ನು ಮಾಡಿದ್ದು, ಪದ್ಮಲತಾ ಪ್ರಕರಣದಲ್ಲಿ ಅವರ ತಂದೆಯನ್ನೇ ಆರೋಪಿ ಮಾಡ್ತಾರೆ, ದಯಾನ ದೇವಾನಂದ್ ಅವರನ್ನು. ವೇದವಲ್ಲಿ ಪ್ರಕರಣದಲ್ಲಿ ಅವಳ ಗಂಡನನ್ನೇ ಆರೋಪಿಯನ್ನು ಮಾಡ್ತಾರೆ. ನಾರಾಯಣ ಯಮನ ಪ್ರಕರಣದಲ್ಲಿ ಕೂಡ ಕಳ್ಳಕಾಕರನ್ನು ಆರೋಪಿ ಮಾಡ್ತಾರೆ. ಸೌಜನ್ಯ ಪ್ರಕರಣದಲ್ಲಿ ಅಮಾಯಕ ಸಂತೋಷವನ್ನು ಆರೋಪಿ ಮಾಡ್ತಾರೆ. ಇದನ್ನು ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಸ್ಥಳದಲ್ಲಿ ಆದಂಥ ಎಲ್ಲ ಪ್ರಕರಣಗಳು ಕೂಡ ಯಾರು ಮಾಡಿದಂತ ಗೊತ್ತಿದ್ರು ಕೂಡ ಆರೋಪಿ ಯಾರನ್ನನ್ನು ಮಾಡಿ ಅಲ್ಲಿಂದ ತಪ್ಪಿಸ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಾರೆ. ಎರಡ್ ಸಾವಿರದ ಎರಡರಿಂದ ಎರಡ್ ಸಾವಿರದ ಹನ್ನೆರಡರವರೆಗೆ ನಾನೂರ ಐವತ್ತ ಎರಡು ಅಸಹಜ ಸಾವುಗಳಲ್ಲಿ ನಡೀತದೆ. ಬಹುಶಃ ಇಡೀ ದೇಶದ ಯಾವ ರಾಜ್ಯದ ಯಾವ ಗ್ರಾಮದಲ್ಲಿ ಆಗದೆ ಇರುವಂಥ ಅಸಹಜ ಸಾವು ಪ್ರಕರಣಗಳು ಅಲ್ಲಿ ನಡೀತದೆ. ಆದರೆ ಅದರಲ್ಲಿ ತುಂಬ ನೋವಿನ ಸಂಗತಿ ಅಂದರೆ ಹದಿನೆಂಟು ವರ್ಷದಕ್ಕಿಂತ ಕಡಿಮೆ ವಯಸ್ಸಿನ ಏಳೆಂಟು ಮಕ್ಕಳು ಕೂಡ ಅತ್ಯಾಚಾರವಾಗಿ ಸಾಯ್ತಾರೆ. ಶೇಕಡ ಇಪ್ಪತ್ತೈದು ಪರ್ಸೆಂಟ್ ಹೆಣ್ಮಕ್ಳು ಸಾಯ್ತಾರೆ. ಕೇವಲ ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು ವರ್ಷದ ಆಸುಪಾಸಿನ ಹೆಣ್ಮಕ್ಳು ಸಾಯ್ತಾರೆ. ಅದು ಕೂಡ ಅವರ ವಸತಿಗೃಹದಲ್ಲಿ ಸತ್ರು ಕೂಡ ಅದು ಕೊತ್ ಪ್ರಕರಣ ಮುಕ್ತಾಯ ಆಗುವ ಹಂತದಲ್ಲಿ ಆ ಅಪರಿಚಿತ ವ್ಯಕ್ತಿ ಅನ್ನುವಂಥ ಒಂದು ಹಣೆ ಬರಹದ ಅಡಿಯಲ್ಲಿ ಆ ಪ್ರಕರಣವನ್ನು ಮುಚ್ಚಿ ಹಾಕ್ತಾ ಇದ್ದಾರೆ. ಇದು ಒಂದು ಎರಡಲ್ಲ, ಒಂದು ಎರಡಲ್ಲ. ಧರ್ಮಸ್ಥಳ ಗ್ರಾಮ ಪಂಚಾಯತ್ ಒಂದ್ ಕಡೆ ಮಾಹಿತಿ ಹಕ್ಕಿ ಆಧಾರದಲ್ಲಿ ನಾವು ಕೇಳಿದಾಗ ಮಾಹಿತಿ ಹಕ್ಕಿನ ಅಡಿಯಲ್ಲಿ ಕೊಟ್ಟಂತ ಪ್ರಕರಣಗಳ ಸಂಖ್ಯೆ ಇನ್ನೂರ ಎಂಬತ್ತ ಒಂಬತ್ತು ಪ್ರಕರಣಗಳನ್ನು ಕೊಡ್ತದೆ. ಇಪ್ಪತ್ತು ವರ್ಷದಲ್ಲಿ ಇನ್ನೂರ ಎಂಬತ್ತೊಂಬತ್ತು ಅಸಹಜ ಸಾವುಗಳ ಪ್ರಕರಣವನ್ನು ಯಾವುದೇ ದಾಖಲಾತಿ ಇಲ್ಲದೆ ಹೋಗಿರ್ತದೆ. ಆದರೆ ಅದಕ್ಕೆ ಎಪ್ಪತ್ನಾಲ್ಕು ಪ್ರಕರಣಗಳಿಗೆ ಇವತ್ತು ಕೂಡ ದಾಖಲಾತಿ ಇಲ್ಲ. ಇದನ್ನು ಕೇಳಿದ್ರೆ ಷಡ್ಯಂತ್ರ ಅಂತಾರೆ. ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಪ್ರಾರಂಭ ಆಗಿದ್ದು ಎರಡ್ ಸಾವಿರದ ಹದಿನೈದನೇ ಇಸ್ವಿಯಲ್ಲಿ. ಎರಡ್ ಸಾವಿರದ ಹದಿನೈದರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಮಾಹಿತಿ ಹಕ್ಕಿಯಲ್ಲಿ ತಗೊಂಡಾಗ ಅವ್ರು ಕೊಟ್ಟಂತ ಮಾಹಿತಿ ಎಷ್ಟು ಕೇಳಿದ್ರೆ ಇನ್ನೂರ ಎಪ್ಪತ್ತೊಂಬತ್ತು ಜನ ಅಸಹಜ ಸಾವಿನಲ್ಲಿ ಸಾಯ್ತಾರೆ. ಅಂದ್ರೆ ಟೋಟಲ್ ಅದರಲ್ಲಿ ಕೂಡ ಅರವತ್ತ ಒಂಬತ್ತು ಜನ ಅಪರಿಚಿತ ವ್ಯಕ್ತಿಗಳಂತೆ. ನನ್ನ ಪ್ರಶ್ನೆ ಇಷ್ಟೇ ಬಂಧುಗಳೇ, ಹಾಗಾದ್ರೆ ಧರ್ಮ ಬರುವವರಿಗೆ ಯಾರಿಗೂ ಕೂಡ ಅಡ್ರೆಸ್ಸೇ ಇರುವುದಿಲ್ವಾ? ನಿಮ್ಮ ವಸತಿ ಗೃಹದಲ್ಲಿ ಸತ್ರು ಕೂಡ ನಿಮ್ಮ ಹತ್ರ ಅಡ್ರೆಸ್ ಇಲ್ಲ ಅಂತ ಆ ಕೇಸುಗಳನ್ನು ಮುಚ್ಚಿ ಹಾಕ್ತಾ ಇದ್ದೀರಿ. ಎರಡ್ ಸಾವಿರದ ಹದಿನೈದು ಹದಿನೈದು ಇಸ್ವಿಯಲ್ಲಿ ಒಂದು ಹದಿನೆಂಟು ವರ್ಷದ ಒಂದು ಹುಡುಗಿ ಅತ್ಯಾಚಾರ ಆಗಿ ಕೊಲೆ ಆಗುತ್ತೆ. ಎಂಬ ಎಂಬತ್ತ ಮೂರು bar two thousand ten ಪ್ರಕರಣ ಕೂಡ ದಾಖಲಾಗುತ್ತೆ. ಬೆಳಿಗ್ಗೆ ಪ್ರಕರಣ ದಾಖಲಾಗುತ್ತೆ, ಸಂಜೆ ಅಷ್ಟೊತ್ತಿಗೆ ಆ ಹೆಣವನ್ನು ಸುಟ್ಟು ಹಾಕ್ಬಿಡ್ತಾರೆ, ಪ್ರಕರಣ ಮುಕ್ತಾಯ ಆಗುತ್ತೆ. ಇದನ್ನು ನಾವು ಇದೆಲ್ಲ ದಾಖಲಾತಿ ಇಟ್ಟು ಕೂಡ ಎಸ್ ಐ ಟಿ ಅವರಿಗೆ ತನಿಖೆ ಕೊಟ್ಟರೆ ಇವತ್ತು ಕೂಡ ತನಿಖೆಯನ್ನು ಯಾವುದೇ ರೀತಿಯಲ್ಲಿ ತನಿಖೆ ಮಾಡ್ತಾ ಇಲ್ಲ. ಯಾಕಂದ್ರೆ ಸಾಧಾರಣ ಇಪ್ಪತ್ತು ವರ್ಷದಲ್ಲಿ ಒಂದು ಸಾವಿರದ ಇನ್ನೂರಕ್ಕೂ ಹೆಚ್ಚು ಅಸಹಜ ಸಾವುಗಳು ನಡೆದಿದೆ. ಅಪರಿಚಿತ ವ್ಯಕ್ತಿಗಳಾಗಿ ಹಲವಾರು ಹೆಣಗಳು, ಹಲವಾರು ಪ್ರಕರಣಗಳು ಮುಚ್ಚಿ ಹೋಗಿದೆ, ಹಲವಾರು ಪ್ರಕರಣಗಳನ್ನು ಮುಚ್ಚಿದ್ದಾರೆ. ಅದರಲ್ಲಿ ಹೆಚ್ಚು ಕಡಿಮೆ ಶೇಕಡ ಐವತ್ತರಷ್ಟು ನಾನು ಘಂಟಾಘೋಷವಾಗಿ ಹೇಳ್ತೇನೆ, ಇದು ಅತ್ಯಾಚಾರವಾಗಿ ಸತ್ತಂತ ಪ್ರಕರಣಗಳೇ ಆಗಿರ್ತದೆ. ಎರಡ್ ಸಾವಿರದ ಹನ್ನೆರಡರಲ್ಲಿ ನೇತ್ರಾವತಿ ನದಿಯಲ್ಲಿ ಎರಡು ಹೆಣಗಳು ಸಿಗ್ತದೆ. ಅವರಿಗೆ ಖಂಡಿತವಾಗಿ ಗೊತ್ತು ಅದು ತಂದೆ ಮಗಳ ಹೆಣ ಅಂತ. ಆದರೆ ಪ್ರಕರಣ ಮುಕ್ತಾಯ ಹೇಗೆ ಮಾಡ್ತಾರೆ ಅಂತ ಹೇಳಿದ್ರೆ, ಒಂದು ಅಪರಿಚಿತ ಗಂಡಸಿನ ಶವ, ಒಂದು ಅಪರಿಚಿತ ಹುಡುಗಿಯ ಶವ, ಹದಿನಾರು ವರ್ಷದ ಹುಡುಗಿಯ ಶವ ಅಂತ ಪ್ರಕರಣವನ್ನು ಮುಕ್ತಾಯ ಮಾಡ್ತಾರೆ. ಇದನ್ನೆಲ್ಲ ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ ತಮಗೆ ಗೊತ್ತಿರಬೇಕು, ಈ ತರದ ಹಲವಾರು ಪ್ರಕರಣಗಳು ನಡೀತಿದೆ, ಹಲವಾರು ಪ್ರಕರಣಗಳು ನಡೀತಿದೆ. ಆದರೆ ಅದೇ ಪ್ರಕರಣದ ಸಂಬಂಧಪಟ್ಟಂತೆ ಈಗ ನಡೀತಿದೆ ಕೊಂದವರು ಯಾರು ಅಂತ, ಅಂದ್ರೆ ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಡೀತಾ ಇರುವಂಥದ್ದು. ಹಾಗಾಗಿ ನಾವು ಮುಂದಿನ ಜನರೇಷನ್ಗೆ ಕೊಡಬೇಕಾಗಿದ್ದು ಏನು ಕೇಳಿದ್ರೆ, ಬಹುಶಃ ಬೇರೆ ಎಲ್ಲ ಏನೇನೋ ಹೇಳ್ಬೋದು, ಮುಂದಿನ ನಮ್ಮ ಮುಂದಿನ ಪೀಳಿಗೆಗಳಿಗೆ ಅದನ್ನು ಕೊಡೋಣ ಇದನ್ನು ಕೊಡೋಣ ಅಂತ ಹೇಳಿದ್ರೆ, ನಾವೆಲ್ಲ ಯುವಕರು ಸೇರಿ ಏನು ಕೊಡ್ಬೇಕಂದ್ರೆ ಒಂದು ಸ್ವಚ್ಛಂದವಾದ ಧರ್ಮಸ್ಥಳವನ್ನು ಕೊಡಬೇಕು. ಹಾಗಾಗಿ ನಾವೆಲ್ಲ ಸೇರಿ ಕಾರ್ಯಪ್ರವೃತ್ತರಾಗಿ ಇದನ್ನೆಲ್ಲ ಒಂದು ಹೋರಾಟ ಮಾಡಬೇಕು. ಇಡೀ ರಾಜ್ಯ ಮುಂದಿನ ದಿನಗಳಿದೆ, ಬಹುಶಃ ಜನವರಿ ಹದಿನೈದಕ್ಕೆ ನಾನು ಮುಹೂರ್ತವನ್ನು ಪ್ರಾರಂಭ ಮಾಡಿದ್ದೇನೆ. ಇಡೀ ರಾಜ್ಯದ ಪ್ರತಿ ಜಿಲ್ಲೆಗೂ ತಿರುಗಿ ನಾನು ಈ ಪ್ರಕರಣದ ಬಗ್ಗೆ ಇಡೀ ರಾಜ್ಯವನ್ನು ಎಚ್ಚರಿಸುವಂತ ಕೆಲಸ ಮಾಡ್ತೇನೆ. ಕಾನೂನಿನಂತೂ ನಮಗೆ ಸಾಧ್ಯ ಇಲ್ಲ ಅನ್ನೋದು ನಾವು ಅರಿವಾಗಿದೆ. ಶಾಸಕರಿಂದ ಆಗಲ್ಲ, ರಾಜ್ಯಾಂಗದಿಂದ ಆಗಲ್ಲ, ಪತ್ರಿಕಾ ರಂಗಂತೂ ಸತ್ತೋಗಿದೆ. ಹಾಗಾಗಿ ಜನಾಂದೋಲನದಿಂದ ನಾವು ಮಾಡಬೇಕು, ನಾವೆಲ್ಲ ಸೇರಿ ಕಾರ್ಯಪ್ರವೃತ್ತರಾಗ ಆಗೋಣ ಅಂತ ಹೇಳ್ತಾ ಅವಕಾಶಕ್ಕಾಗಿ ವಂದಿಸ್ತೇನೆ.